ದುಡ್ಡಿನ ಹುಚ್ಚಿರುವ ಶಾರದಳಿಗೆ ದೊಡ್ಡ ಮನೆ, ಕಾರು, ಬೆಲೆ ಬಾಳುವ ರೇಷ್ಮೆ ಸೀರೆ, ಒಡವೆಗಳ ಜೊತೆ ಅವಳ ಬ್ಯಾಂಕ್ ಅಕೌಂಟ್ನಲ್ಲಿ ಲಕ್ಷಗಟ್ಟಲೆ ದುಡ್ಡಿರುತ್ತದೆ. ಗಂಡ ಪ್ರಸಾದ್, ಮಗ ರಮೇಶ್ ಇಬ್ಬರು ಬಿಸ್ನೆಸ್ ಮಾಡಿ ದುಡ್ಡು ಸಂಪಾದಿಸುತ್ತಾ ಇರ್ತಾರೆ. ಶಾರದಾ ದುಡ್ಡನ್ನು ಮನೆಯಲ್ಲಿ ಕೂತ್ಕೊಂಡು ಕೌಂಟ್ ಮಾಡ್ಕೊಳ್ತಾ, ಕಂಪ್ಯೂಟರ್ ಅಲ್ಲಿ ಸೇವ್ ಮಾಡಿಟ್ಕೊಳ್ತಾ, ಈ ದುಡ್ಡು ಸರಿ ಹೋಗೋದಿಲ್ಲ, ಇನ್ನೂ ದುಡ್ಡು ಬೇಕು, ಅವರು ಮಗ ಬಿಸ್ನೆಸ್ ಮಾಡಿ ಸಂಪಾದಿಸ್ತಿರುವ ದುಡ್ಡನ್ನೆಲ್ಲ ನನಗೆ ತಂದು ಕೊಡ್ತಾ ಇದ್ದಾರೆ. ಇನ್ನು ಈ ಮನೆಯಲ್ಲಿ ಖಾಲಿಯಾಗಿರೋದು ಆ ಬಡ ಸೊಸೆ ಅನಾಮಿಕ ಮಾತ್ರ. ಮನೆ ಕೆಲಸ, ಅಡುಗೆ ಕೆಲಸ ಮಾಡಿದ ಮೇಲೆ ಸೊಸೆನೆ ಕೂಡ ಯಾವ್ದಾದ್ರೂ ವ್ಯಾಪಾರ ಮಾಡು ಅಂತ ಹೇಳ್ಬೇಕು, ಆ ದುಡ್ಡು ತಂದು ನನಗೆ ಕೊಡು ಅಂತ ಹೇಳ್ಬೇಕು. ಆಗ್ಲೇ ನನ್ನ ಮನಸ್ಸು ಪ್ರಶಾಂತವಾಗಿರುತ್ತೆ. ಆದ್ರೆ ಅನಾಮಿಕ ಅಷ್ಟು ಈಸಿಯಾಗಿ ಒಪ್ಕೊಳ್ಳಲ್ವಲ್ಲ. ಯಾವುದೋ ಒಂದು ಸೊಸೆಯ ವೀಕ್ ಪಾಯಿಂಟ್ ಹಿಡ್ಕೊಳ್ಳದೆ ಇದ್ರೆ ನಾನು ಅಂದ್ಕೊಂಡಿದ್ದು ಸಾಧಿಸೋಕ್ಕಾಗಲ್ಲ. ಸೊಸೆ ವೀಕ್ ಪಾಯಿಂಟ್ ಏನು ನಾನು ಆಲೋಚಿಸ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಬಡ ಸೊಸೆ ಅನಾಮಿಕಾ ಎರಡು ದುಡ್ಡಿನ ಕಟ್ಟನ್ನು ತೆಗೆದುಕೊಂಡು ಶಾರದಳ ಹತ್ತಿರ ಬರುತ್ತಾಳೆ. ಏನೇ ಬಡ ಸೊಸೆ, ನಾನು ಹೀಗೆ ನಿನ್ ಬಗ್ಗೆ ಅಂದ್ಕೊಂಡೋ ಇಲ್ವೋ, ನೀನೇ ಬಂದ್ಬಿಟ್ಟೆ. ನನ್ ಬಗ್ಗೆ ಅಂದ್ಕೊಂಡ್ರಾ ಯಾಕೆ ಅತ್ತೆ ಎಂದು ಅನಾಮಿಕಾ ಅನ್ನುತ್ತಲೇ ಶಾರದಾ ಕೋಪದಿಂದ ನೋಡುತ್ತಾ ವ್ಯಂಗ್ಯವಾಗಿ ಹೀಗಂತಾಳೆ, ಯಾಕೆ ಅಂತೀಯ ಏನು ಸೊಸೆ, ನೀನು ತಗೊಂಡ್ ಬಂದಿರೋ ದುಡ್ಡಿನಿಂದನೇ ಅಲ್ವಾ ನಾವೆಲ್ಲ ಆಧಾರ ಪಟ್ಟು ಬದುಕ್ತಾ ಇದೀವಿ. ನೀನು ಸಂಪಾದಿಸ್ತಾ ಇರೋ ದುಡ್ಡಿನಿಂದಲೇ ಅಲ್ವಾ ಉನ್ನತ ಮಟ್ಟದಲ್ಲಿ ಬದುಕ್ತಾ ಇರೋದು. ಆಗ ನಿನ್ ಬಗ್ಗೆ ಆಲೋಚಿಸದೆ ಹೇಗಿರ್ತೀವಮ್ಮ? ಅನಾಮಿಕಾ ಮೌನವಾಗಿ ತಲೆ ತಗ್ಗಿಸಿಕೊಂಡು ನಿಲ್ಲುತ್ತಾಳೆ. ಶಾರದಾ ಮತ್ತೆ ಶುರು ಮಾಡುತ್ತಾಳೆ, ನಾನು, ನನ್ ಗಂಡ, ನನ್ ಮಗ, ನನ್ ಮೊಮ್ಮಗ, ನನ್ ಮೊಮ್ಮಗಳು, ಹೀಗೆ ಎಲ್ರು ನಿತ್ಯವೂ ನಿನ್ನನ್ನ ನೆನೆಸ್ಕೊಂಡ್ರೆ ಅಲ್ವಾ ಸೊಸೆ ನಮ್ಮ ಹೊಟ್ಟೆ ತುಂಬುತ್ತೆ, ನಮ್ಮ ಹಸುವೆ ತೀರುತ್ತೆ. ನೀನು ನಮ್ಮನೆ ಮಹಾರಾಣಿ, ಮಹಾರಾಣಿಯಾಗಿದ್ಯಾ ಎಂದು ಶಾರದಾ ಅನ್ನುತ್ತಿರುವ ಮಾತುಗಳಿಗೆ ಅನಾಮಿಕಾ ದುಃಖದಿಂದ ಕಣ್ಣೀರು ಹಾಕುತ್ತಾ, ಅತ್ತೆ, ಈ ದುಡ್ಡಿನ ಕಟ್ಟುಗಳು ಸೋಫಾದಲ್ಲಿ ಬಿದ್ದಿತ್ತು, ಇದನ್ನ ನಿಮ್ಗೆ ಕೊಡ್ಬೇಕು ಅಂತ ಬಂದೆ. ಈ ದುಡ್ಡೇನೋ ನೀನೇ ಸಂಪಾದಿಸಿ ತಂದ್ಕೊಟ್ಟ ಹಾಗೆ ಬಿಲ್ಡಪ್ ಕೊಡ್ತಾ ಇದೆಯಲ್ಲ, ನಾನಿಟ್ಟ ದುಡ್ಡೇ ಅಲ್ವಾ ನೀನ್ ತಂದು ನಂಗ್ ಕೊಟ್ಟಿದ್ದು? ಹೌದು ಅತ್ತೆ, ಮನೆಯಲ್ಲಿರುವ ದುಡ್ಡೇ, ನೀವು ಸಂಪಾದಿಸಿದ ದುಡ್ಡೇ. ಆದ್ರೆ ಸೋಫಾದಲ್ಲಿ ಬಿದ್ದಿರೋದು ಅಷ್ಟು ಒಳ್ಳೇದಲ್ಲ ಅಂದು ತಗೊಂಬಂದೆ ಅತ್ತೆ ಎಂದು ಅನಾಮಿಕಾ ಹೇಳುತ್ತಲೇ ಶಾರದಳಿಗೆ ತನ್ನ ಬಡ ಸೊಸೆ ಅನಾಮಿಕಳನ್ನು ಅಳಿಸುವ ಆಯುಧ ಕೈಗೆ ಸಿಕ್ಕ ಹಾಗೆ ಆಯ್ತು. ಒಳಗೊಳಗೆ ಸಂತೋಷ ಪಡುತ್ತಾ ತನ್ನಲ್ಲಿ ತಾನು, ಈಗ ನೋಡು ನನ್ನ ಬಡ ಸೊಸೆನ ಒಂದು ಆಟ ಆಡಿಸ್ತೀನಿ, ವ್ಯಾಪಾರ ಮಾಡಿಸಿ ದುಡ್ಡು ಸಂಪಾದಿಸುವ ಹಾಗೆ ಮಾಡ್ತೀನಿ ಎಂದು ಅಂದುಕೊಂಡು ಮೇಲಕ್ಕೆ ಸೊಸೆ ಅನಾಮಿಕಳನ್ನು ನೋಡುತ್ತಾ, ನಾನು ಅಲ್ಲಿ ಇನ್ನೂ ಒಂದು ಕಟ್ಟು ಕೂಡ ಇಟ್ಟಿದ್ದೆ ಸೊಸೆ, ಮತ್ತೆ ಎರಡೇ ಕೊಟ್ಟೆ, ಮೂರನೇ ಕಟ್ಟಿಲ್ಲಿ ಎಂದು ಶಾರದ ಕೇಳುತ್ತಲೇ ಅನಾಮಿಕಾ ಅಯೋಮಯದಿಂದ ನೋಡ್ತಾ ಗಾಬರಿಯಿಂದ, ಅಯ್ಯೋ ಅತ್ತೆ, ಸೋಫಾದಲ್ಲಿ ಮೂರ್ ಕಟ್ಟಿಲ್ಲ, ಎರಡೇ ಇದ್ದಿತ್ತು, ಇವೆರಡು ಮಾತ್ರನೇ ಇತ್ತು. ನನ್ ಮಾತನ್ನ ನಂಬಿ ಅಲ್ಲಿ ಇವೆರಡೇ ಇದ್ದಿತ್ತು ಅತ್ತೆ, ನಾನು ಯಾವ ದುಡ್ಡಿನ ಕಟ್ಟನ್ನು ತೆಗಿಲಿಲ್ಲ ಅತ್ತೆ. ಬುದ್ಧಿವಂತಿಕೆಯಿಂದ ಮಾತಾಡ್ಬೇಡ ಅನಾಮಿಕಾ, ಈ ದುಡ್ಡಿನ ಕಟ್ಟು ನಿನ್ನ ಹತ್ರ ಹೇಗ್ ಬಂತು? ಈಗ್ಲೇ ಅಲ್ವಾ ಅತ್ತೆ ನಾನ್ ತಗೊಂಬಂದ್ ಕೊಟ್ಟೆ ನಿಮ್ಗೆ.
ಅಲ್ವಾ? ಮತ್ತೆ ನೀನ್ ತಗೊಂಡೇ ಕೊಟ್ಟೆ. ಇದಕ್ ಮೊದ್ಲು ನೀನೇ ಅಲ್ವಾ ನಾನ್ ತಗೊಂಡಿಲ್ಲ ಅತ್ತೆ ಅಂದೆ? ತಗೊಂಡೇ ಇಲ್ಲ ಅಂತ್ಯಾ? ಆ ಮೂರನೇದಲ್ಲಿ ಅತ್ತೆ, ನನ್ನ ಉದ್ದೇಶವಂತೂ ಅದಲ್ಲ. ಇಲ್ಲಿ ನೋಡು ಹುಡುಗಿ, ನಿನ್ನ ದುರುದ್ದೇಶ ನಂಗೆ ಅರ್ಥವಾಗಿದೆ. ಆದ್ರೆ ಇದು ಒಳ್ಳೆ ಪದ್ಧತಿ ಅಲ್ಲ ಸೊಸೆ. ನಿಂಗೆ ದುಡ್ಡು ಬೇಕು ಅಂದ್ರೆ ನಾನ್ ಕೇಳ್ಬೇಕಲ್ಲ, ಹೀಗೆ ಕಳ್ತನ ಮಾಡೋದೇನಕ್ಕೆ ಹೇಳು ಎಂದು ಶಾರದಾ ಹೇಳುತ್ತಲೇ ಅನಾಮಿಕಳ ಕಣ್ಣಿನಿಂದ ನೀರು ಜಲಪಾತದ ಹಾಗೆ ಗಳಗಳ ಹರಿಯುತ್ತಾ ಇರುತ್ತದೆ. ದುಃಖದಿಂದ, ಅಯ್ಯೋ ಅತ್ತೆ, ನಾನು ನಮ್ಮನೆಯಲ್ಲಿ ಕಳ್ತನ ಮಾಡೋದಂದ್ರೇನು? ನಿಜವಾಗಿ ನನಗೆ ದುಡ್ಡಿನ ಕಟ್ಟಿನ ಬಗ್ಗೆ ಏನೂ ಗೊತ್ತಿಲ್ಲ. ಸೋಫಾದಲ್ಲಿ ಕಾಣಿಸ್ತು, ತಗೊಂಬಂದು ನಿಮಗ್ ಕೊಟ್ಟೆ. ನನ್ನ ನಂಬಿ, ನಾನು ಎಂತಹ ಕಳ್ತನನ್ನು ಮಾಡಿಲ್ಲ ಅತ್ತೆ. ಪ್ರತಿ ಕಳ್ಳನು ಮೊದ್ಲು ಇದೇ ಹೇಳ್ತಾನೆ ಸೊಸೆ, ಆಮೇಲೆ ಗಂಡನ ಮೇಲೆ ಮಕ್ಕಳ ಮೇಲೆ ಆಣೆ ಹಾಕ್ತಾರೆ. ನಾನು ಬಹಳ ಸಿನಿಮಾದಲ್ಲಿ ನೋಡಿದೀನಿ. ಮೊದಲು ನೀನು ಅಳು ನಿಲ್ಸು, ನಿಲ್ಸೆ ನಿನ್ ಕಳ್ಳಳು ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಕಣ್ಣೀರನ್ನು ಒರೆಸಿಕೊಂಡು ಆ ರೂಮಿನ ಬಾಗಿಲಿನ ಹತ್ರಕ್ಕೆ ಬರ್ತಾಳೆ. ಅಷ್ಟೇ, ಶಾರದಳಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಗಟ್ಟಿಯಾಗಿ, ಏನೇ ಸೊಸೆ, ನಾನಿಲ್ಲಿ ಮಾತಾಡ್ತಾ ಇದ್ರೆ ನೀನ್ ಹಾಗೆ ಹೊರಟೋಗ್ತಾ ಇದ್ಯಾ? ಎಷ್ಟು ಪೊಗರೆ ನಿಂಗೆ? ಬಾ, ಬಂದು ನನ್ ಮುಂದೆ ನಿಂತ್ಕೋ. ಕಳ್ಳತನ ಮಾಡಿದ ಲಕ್ಷ ರೂಪಾಯಿ ಕಟ್ಟನ ಎಲ್ಲಿ ಬಚ್ಚಿಟ್ಟಿದ್ಯೋ ಮರ್ಯಾದೆಗೆ ಹೇಳು ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಕಣ್ಣೀರಿನಿಂದ ದುಃಖದಿಂದ ಶಾರದಳ ಹತ್ರ ಬರ್ತಾಳೆ. ಹೇಳೆ, ಲಕ್ಷ ರೂಪಾಯಿ ಕಟ್ಟು ಎಲ್ ಬಚ್ಚಿಟ್ಟಿದ್ಯಾ? ಅಯ್ಯೋ ಅತ್ತೆ, ನಾನೆಷ್ಟು ಹೇಳಿದ್ರು ತಾವು ಕೇಳಿಸ್ಕೊತಾ ಇಲ್ಲ. ನಾನು ಕಳ್ತನ ಮಾಡಿದ್ದೀನಿ ಅಂತ ಗಟ್ಟಿಯಾಗಿ ನಂಬ್ಕೋತಿದ್ದೀರಾ. ಏನ್ ಹೇಳ್ಬೇಕು ಹೇಳಿ? ಎಷ್ಟು ಕಷ್ಟವಾದ್ರೂ ಸರಿ ಮಾಡ್ತೀನಿ. ನಮ್ಮವ್ರಿಗೆ ಅವ್ರಿಗೆ ತಿಳಿಯದ ಹಾಗೆ ಮಾಡ್ತೀನಿ. ಹಾಗಾದ್ರೆ ನೀನು ನಿನ್ ತವ್ರ ಮನೆಗೆ ಹೋಗಿ ಲಕ್ಷ ರೂಪಾಯಿ ತಗೊಂಬ ಸೊಸೆ. ಹೋಗು, ಹೋಗಿ ಲಕ್ಷ ರೂಪಾಯಿ ಹೋಗಿ ತಗೊಂಬಾ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಬೇಡಿಕೊಳ್ಳುತ್ತಾ ಹೀಗಂತಾಳೆ. ಅತ್ತೆ, ನಮ್ಮ ತವರಿನ ಮನೆ ಬದುಕು ಅಷ್ಟು ಬೆಲೆ ಬಾಳೋದಲ್ಲ ಅತ್ತೆ. ನಮ್ಮನ್ನು ಎಷ್ಟು ಬೈದ್ರು ಹೊಡೆದ್ರು ಕಣ್ಣೀರಿನಲ್ಲಿ ರಕ್ತ ಬರುತ್ತೆ ಹೊರತು ಲಕ್ಷ ರೂಪಾಯಿ ಬರಲ್ಲ ಅತ್ತೆ. ಹೌದು ಸೊಸೆ, ಮದುವೆ ಆಗೋದಕ್ಕೂ ಮೊದ್ಲು ನೀನೇನ್ ಮಾಡ್ತಾ ಇದ್ದೆ ನಿನಗೆ ನೆನ್ಪಿದ್ಯಾ? ಟ್ರೈನಲ್ಲಿ ಸಮೋಸ ಮಾರ್ತಾ ಇದ್ದೆ ಅಲ್ವಾ ಅತ್ತೆ? ಈಗ ಕೂಡ ಆ ಕೆಲ್ಸ ಮಾಡು, ಟ್ರೈನಲ್ಲಿ ಸಮೋಸ ಮಾರು. ಈಗ ಹೇಗೆ ಸಾಧ್ಯವಾಗುತ್ತೆ ಅತ್ತೆ? ಅವರಿಗೆ ಮಾವಯ್ಯಂಗೆ ಮಕ್ಕಳಿಗೆ ತಿಳಿದ್ರೆ? ಏನು ತಿಳಿಯಲ್ಲ ಬಿಡು. ನಿನ್ ಮಾವಯ್ಯ ಮಗ ಆಫೀಸ್ಗೆ, ಮಕ್ಕಳು ಸ್ಕೂಲ್ಗೆ ಹೋಗ್ತಲೇ ಸಮೋಸಗಳನ್ನ ಒಂದು ಚೀಲದಲ್ಲೇ ಹಾಕೊಂಡು ಹೋಗಿ ರೈಲ್ವೆ ಸ್ಟೇಷನ್ಗೆ ಹೋಗು. ಅಲ್ಲಿ ಹೇಗೆ ಮಾರ್ಬೇಕು ನಿಂಗೆ ಗೊತ್ತಲ್ಲ? ಅದಲ್ಲ ಅತ್ತೆ. ಇಲ್ಲಿ ನೋಡು ಸೊಸೆ, ದಿನವೂ ಸಮೋಸ ಮಾರಿ ನಿನ್ನ ಸಂಸಾರವನ್ನು ಕಾಪಾಡ್ಕೋತೀಯೋ, ಇಲ್ಲ ಅಂದ್ರೆ ನಿನ್ನ ತವ್ರ ಮನೆಯನ್ನ ಒಪ್ಸಿ ಕರೆಸಿ ಕಳ್ಳತನದ ಗಲಾಟೆನ ದೊಡ್ಡದಾಗಿ ಮಾಡಿ ನನ್ನ ಮಗನಿಂದ ಡೈವರ್ಸ್ ತಗೊಂಡು ನಿನ್ನ ಮಗ ಮಗಳಿಗೆ ದೂರವಾಗಿರ್ತೀಯೋ, ಬಹಳ ಆಲೋಚಿಸು ಎಂದು ಹೇಳುತ್ತಲೇ ಅನಾಮಿಕಾ ತಕ್ಷಣ ಆಲೋಚನೆಯಲ್ಲಿ ಬೀಳುತ್ತಾಳೆ. ಬಡ ಸೊಸೆ, ದಿನಕ್ಕೆ 1000 ರೂಪಾಯಿ ಸಂಪಾದಿಸು. 10 ದಿನಕ್ಕೆ 10,000, 30 ದಿನಕ್ಕೆ 30,000, 100 ದಿನಕ್ಕೆ ಲಕ್ಷ ರೂಪಾಯಿ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಆಶ್ಚರ್ಯದಿಂದ ನೋಡುತ್ತಾ, 100 ದಿನನ ಭಾನುವಾರ ಮಾರಲಿಕ್ಕೆ ಹೋಗದೆ ಇದ್ರೆ 4 ತಿಂಗಳು. ಈ 4 ತಿಂಗಳು ನಮ್ಮವ್ರಿಗೆ ಅವರಿಗೆ ತಿಳಿಯದ ಹಾಗೆ ಸಮೋಸ ಮಾರೋದು ಕಷ್ಟ ಅತ್ತೆ. ಈ ಒಂದು ಸಲಕ್ಕೆ ನನ್ನ ಕ್ಷಮಿಸಿ ಬಿಡಿ ಅತ್ತೆ. ಸೊಸೆ, ಹೋದ್ರೆ ಸಮೋಸ ಮಾರೋದಕ್ಕೆ ಹೋಗು, ದಿನ 1000 ರೂಪಾಯಿ ತಗೊಂಬಾ ಇಲ್ಲ ಅಂದ್ರೆ ನಿನ್ ತವ್ರ ಮನೆಗೆ ಹೋಗಿ ನಿಮ್ಮ ಅಮ್ಮ ಅಪ್ಪನ ಕರ್ಕೊಂಬಾ. ನೀನು ಕಳ್ಳತನ ಮಾಡಿದ ದುಡ್ಡಿನ ಬಗ್ಗೆ ಮಾತಾಡ್ತೀನಿ. ಇನ್ನು ನೀನೇ ನಿರ್ಣಯ ತಗೋ, ಅಷ್ಟೇ ವಿಷಯ, ಇದೇ ಫೈನಲ್ ಎಂದು ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಮಾಡೋದಕ್ಕೇನೂ ಇಲ್ಲದೆ ಅನಾಮಿಕಾ ಮಾರನೇ ದಿನದಿಂದ ಟ್ರೈನಲ್ಲಿ ಸಮೋಸಗಳು ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಸಮೋಸ ಸಮೋಸ, ಗರಂ ಗರಂ ಸಮೋಸ, 10ಕ್ಕೆ 5, 20ಕ್ಕೆ 10, ಸಮೋಸ ಸಮೋಸ, ಬಿಸಿ ಬಿಸಿ ಸಮೋಸ, ತಣ್ಣಗಿದ್ರೆ ವಾಪಸ್ ಕೊಡಿ, ಬಿಸಿ ಬಿಸಿಯಾಗಿದ್ರೆ 20 ಕೊಂಡ್ಕೊಳ್ಳಿ, ಹಿಡಿಸಿದ್ರೆ 50 ರೂಪಾಯಿ ತಗೊಳ್ಳಿ, ಸಮೋಸ ಸಮೋಸ ಎಂದು ಮಾರುತ್ತಾ ಇರುತ್ತಾಳೆ. ಟ್ರೈನಲ್ಲಿ ಹೋಗ್ತಾ ಇರೋರು ಸಮೋಸಗಳು ಹಿಡಿಸಿ ತಗೋತಾ ಇರ್ತಾರೆ. ಹಾಗೆ ಬಡ ಸೊಸೆ ಅನಾಮಿಕಾ ಪ್ರತಿದಿನವೂ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆಯವರೆಗೂ ಟ್ರೈನಲ್ಲಿ ಸಮೋಸ ಮಾರ್ತಾ ಇರ್ತಾ ಇದ್ಲು. 1000 ರೂಪಾಯಿ ತಂದು ಅತ್ತೆ ಶಾರದಳಿಗೆ ಕೊಡ್ತಾ ಇದ್ಲು. ಸ್ಕೂಲಿಂದ ಬರುವ ಮಕ್ಕಳಿಗೆ, ಆಫೀಸಿಂದ ಬರುವ ಮಾವ ಪ್ರಸಾದ್, ಗಂಡ ರಮೇಶರಿಗೆ ಎಂತಹ ಸಂದೇಹವೂ ಬಾರದ ಹಾಗೆ ಜಾಗ್ರತೆ ಪಡ್ತಾ ಇದ್ಲು. 2 ತಿಂಗಳಲ್ಲಿ 60,000 ರೂಪಾಯಿ ಕೊಡುತ್ತಾಳೆ. ಆಗ ಶಾರದಳಿಗೆ ಅನುಮಾನ ಬರುತ್ತೆ, ಲೆಕ್ಕ ತಪ್ಪದ ಹಾಗೆ ದಿನವೂ ಸೊಸೆ ಅನಾಮಿಕಾ 1000 ರೂಪಾಯಿ ಕೊಡ್ತಾ ಇದ್ದಾಳೆ, ದಿನವೂ 1000 ರೂಪಾಯಿನೇ ಬರ್ತಾ ಇದೆಯಾ? ಇಲ್ಲ ಇಲ್ಲ, ಇನ್ನೂ ಹೆಚ್ಚಾಗಿ ಬರ್ತಾ ಇರ್ಬೋದು. ಆದ್ರೆ ನನ್ನ ಬಡ ಸೊಸೆ ಬುದ್ಧಿವಂತಿಕೆಯಿಂದ 1000 ರೂಪಾಯಿ ಕೊಟ್ಟು ಮಿಕ್ಕ ದುಡ್ಡನ್ನ ಬಚ್ಚಿಟ್ಕೋತಾ ಇದ್ದಾಳೆ. ಅವಳು ದುಡ್ಡು ಸಂಪಾದಿಸ್ತಾ ಇದ್ದಾಳೆ. ಹೀಗಾದ್ರೆ ಲಾಭವಿಲ್ಲ, ನಾನು ಸೊಸೆಗೆ ತಿಳಿಯದ ಹಾಗೆ ಟ್ರೈನಲ್ಲಿ ಹೋಗ್ಬೇಕು, ಆಗ ಸೊಸೆ ಸಂಪಾದನೆಯನ್ನು ತಿಳಿಯುತ್ತೆ ಎಂದು ಶಾರದಾ ನಿರ್ಣಯಿಸಿಕೊಳ್ಳುತ್ತಾಳೆ. ಒಂದು ದಿನ ಮಕ್ಕಳಿಗೆ ಸ್ಕೂಲು ಇಲ್ಲದೆ ಇದ್ದಿದ್ದರಿಂದ ಮನೆಯಲ್ಲೇ ಇರುತ್ತಾರೆ. ಅವರನ್ನು ಬೇಡ ಎಂದು ಸಮೋಸ ಮಾರಲಿಕ್ಕೆ ಹೋಗೋದಕ್ಕೆ ಆಗೋದಿಲ್ಲ ಎಂದು ಅನಾಮಿಕಾ ಅತ್ತೆ ಶಾರದಳಿಗೆ ಹೇಳ್ತಾ ಇದ್ರೆ ಶಾರದಾ ಮಕ್ಕಳನ್ನು ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಆದ್ರಿಂದ ಅನಾಮಿಕಾ ಮಕ್ಕಳಿಬ್ಬರನ್ನು ಕರೆದುಕೊಂಡು ಟ್ರೈನಲ್ಲಿ ಸಮೋಸ ಮಾರ್ತಾ ಇರ್ತಾಳೆ. ಆ ದಿನ ದುಡ್ಡು ಬಹಳನೇ ಬರುತ್ತೆ ಅನಾಮಿಕಂಗೆ. ಅಮ್ಮ ನನ್ ಸೊಸೆ ದಿನಕ್ಕೆ 2000 ರೂಪಾಯಿಗೂ ದುಡ್ಡು ಸಂಪಾದಿಸ್ತಾ ನನಗೆ 1000 ರೂಪಾಯಿ ಕೊಡ್ತಾ ಇದೀಯಾ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಾ ಸಮೋಸ ತೆಗೆದುಕೊಂಡು ಶಾರದಳ ಹತ್ರ ಬರ್ತಾಳೆ. ಅಮ್ಮನವ್ರೇ, ಸಮೋಸ ಕೊಡು ಅಂತೀರಾ ಎಂದು ಶಾರದಳ ಕಡೆ ನೋಡುತ್ತಾಳೆ. ಅಷ್ಟೇ, ಶಾರದಾ ಕೋಪದಿಂದ ಸಮೋಸವನ್ನು ಬೀಸಿ ಒಗೆಯುತ್ತಾಳೆ. ಆಗ ಮಕ್ಕಳು ಹರೀಶ್ ಭವ್ಯರು ತಮ್ಮ ಕೈಯಲ್ಲಿರುವ ಸೆಲ್ಫೋನ್ ನಲ್ಲಿ ಇದೆಲ್ಲ ರೆಕಾರ್ಡ್ ಮಾಡ್ತಾ ಇರ್ತಾರೆ. ಏನಾಯ್ತು ಅತ್ತೆ? ನಾನು ನಿನಗೆ ಹೇಳಿದ್ದೇನು, ನೀನ್ ಮಾಡ್ತಾ ಇರೋದೇನು ಎಂದು ಶಾರದಾ ಲಕ್ಷ ರೂಪಾಯಿಗಳ ಬಗ್ಗೆ ಗಟ್ಟಿಯಾಗಿ ಕೋಪದಿಂದ ಅನ್ನುತ್ತಾ ಇದ್ದರೆ ಮಕ್ಕಳು ರಿಕಾರ್ಡ್ ಮಾಡಿ ಆಫೀಸಲ್ಲಿರುವ ತನ್ನ ತಂದೆಗೆ ಕಳಿಸುತ್ತಾರೆ. ರಮೇಶ್ ಪ್ರಸಾದರು ಅದನ್ನು ನೋಡ್ತಾರೆ. ನೋಡ್ದೆ ಡ್ಯಾಡಿ, ನಾವು ಮನೆಯಲ್ಲಿಲ್ಲದಿದ್ದಾಗ ಮಮ್ಮಿ ಅನಾಮಿಕಳ ಹತ್ರ ಯಾವ ಕೆಲಸ ಮಾಡಿಸ್ತಾ ಇದ್ದಾಳೆ? ನಿಮ್ ಮಮ್ಮಿಗೆ ಬಹಳ ದುಡ್ಡಿನ ಹುಚ್ಚು ಹಿಡಿದಿದೆ ಮಗನೇ, ಮನೆಗೆ ಹೋಗಿ ಮಾತಾಡ್ಕೊಳ್ಳೋಣ ಬಾ ಎಂದು ಕಾರಿನಲ್ಲಿ ಮನೆಗೆ ಬರುತ್ತಾರೆ. ಸೋಫಾದಲ್ಲಿ ಎಲ್ರೂ ಕೂತಿರ್ತಾರೆ. ಶಾರದಾ ಅನಾಮಿಕಾ ಮಕ್ಕಳು ಕೂಡ ಮನೆಗೆ ಬರುತ್ತಾರೆ. ಅನಾಮಿಕಾ, ಎಲ್ಲಿಂದ ಬರ್ತಾ ಇದೀಯಾ? ಮಕ್ಕಳು ಆಡ್ಕೋತೀನಿ ಅಂತಂದ್ರೆ ಟ್ರೈನಲ್ಲಿ ಆಡ್ಸಿ ಕರ್ಕೊಂಡ್ ಬರ್ತಾ ಇದೀಯಾ ಅನಾಮಿಕಾ ಎಂದು ರಮೇಶ್ ಕೇಳುತ್ತಲೇ ಶಾರದಾ ಏನೋ ತಿಳಿಯದ ಹಾಗೆ, ಏನ್ ಮಗನೇ ನೀನ್ ಹೇಳ್ತಾ ಇರೋದು? ಮಕ್ಕಳನ್ನು ಕರ್ಕೊಂಡು ಟ್ರೈನ್ ಹತ್ತಿದ್ಲಾ? ನೀನು ಕೂಡ ಟ್ರೈನಲ್ಲೇ ಇದೆಯಲ್ಲ ಶಾರದಾ ಎಂದು ಗಂಡ ಪ್ರಸಾದ್ ಅನ್ನುತ್ತಲೇ ಶಾರದಳಿಗೆ ಏನೋ ಮಾತೇ ಬರಲಿಲ್ಲ. ಕೋಪದಿಂದ ಕೋಲು ತೆಗೆದುಕೊಂಡು ಶಾರದಳನ್ನು ಹೇಗಂದ್ರೆ ಹಾಗೆ ಹೊಡಿತಾನೆ ಪ್ರಸಾದ್. ಶಾರದಾ ಎಷ್ಟು ಬೇಡಿಕೊಂಡ್ರೂ ಕೇಳೋದಿಲ್ಲ. ನನ್ನ ಬಡ ಸೊಸೆ ಅನಾಮಿಕ ಹೀಗೆ ಟ್ರೈನಲ್ಲಿ ಸಮೋಸ ಮಾರಿ ನಮ್ಮನ್ನ ಸಾಕ್ತಾಳೆ, ಈ ಮನೆ ದುಡ್ಡು ಎಲ್ಲ ತಗೋ ಶಾರದಾ, ಬನ್ನಿ ಬನ್ನಿ ಮಗನೇ, ಮನೆಯಿಂದ ನಾವು ಹೊರಟೋಗೋಣ ಎಂದು ಮಕ್ಕಳನ್ನು ಕರೆದುಕೊಂಡು ಮನೆಯಿಂದ ಹೊರಗೆ ಬರುತ್ತಾನೆ. ಇನ್ನು ಶಾರದಾ ಅಳುತ್ತಾ ತನ್ನ ತಪ್ಪನ್ನು ತಾನು ತಿಳಿದುಕೊಳ್ಳುತ್ತಾಳೆ, ಕ್ಷಮಿಸು ಎಂದು ಬೇಡ್ಕೋತಾಳೆ. ಇನ್ನು ಪ್ರಸಾದ್ ದೊಡ್ಡ ಮನಸ್ಸು ಮಾಡಿ ಶಾರದಳನ್ನು ಕ್ಷಮಿಸಿ ಆ ಮನೆಯಲ್ಲಿಯೇ ಕಲಿತು ಬೆರೆತು ಇರುತ್ತಾರೆ. ಇನ್ನು ಆಗಿನಿಂದ ಶಾರದಾ ಕೂಡ ಅನಾಮಿಕಳನ್ನು ಏನೂ ಅನ್ನದೆ ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ಹಾಗೆ ಆ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಸಮಯ ಬೆಳಗಿನ 5 ಗಂಟೆ. ಚಳಿಗಾಲವಾಗಿದ್ದರಿಂದ ರೋಡ್ ಮೇಲೆ ಜನಗಳು ಅಷ್ಟಾಗಿ ತಿರುಗ್ತಾ ಇರ್ಲಿಲ್ಲ. ಶಾರದಾ ಮಾತ್ರ ಸುತ್ತಲೂ ಬೆಡ್ಶೀಟ್ ಹೊತ್ಕೊಂಡು ಕಸದ ಬುಟ್ಟಿಯನ್ನು ಹಿಡ್ಕೊಂಡು ನಡೆಯುತ್ತಾ, ಛೀ, ನನ್ ಮುಖದ ಮೇಲೆ ಕಾಕಿ ಹೇತ್ ಹಾಕ್ಲಿ, ಇಂಥ ಬದುಕು ಬದುಕೋದಕ್ಕಿಂತ ಮನೆಗೆ ಬಂದು ಕಸ ತೆಗೆದುಕೊಂಡು ಹೋಗೋನಿಗೆ 100 ರೂಪಾಯಿ ದಂಡ ಅಂತ ನನ್ನ ಹತ್ರ ಇಂತಹ ಕೆಲಸ ಮಾಡಿಸ್ತಾ ಇರುವ ಜಿಪಣಿ ಸೊಸೆನ ತಂದ್ಕೊಂಡಿದ್ದಕ್ಕೆ ನನ್ನನ್ನು ನಾನು ಬೈದ್ಕೊಳ್ಳೋದ್ರಲ್ಲಿ ಯಾವ ತಪ್ಪೂ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ರೋಡ್ ಪಕ್ಕದಲ್ಲಿ ಒಂದು ಕಡೆ ಖಾಲಿ ಜಾಗ ಕಾಣಿಸುತ್ತೆ. ಇಲ್ಲಿ ಕಸ ಹಾಕಬಾರದು, ಹಾಕಿದವರಿಗೆ 500 ರೂಪಾಯಿ ಜುರ್ಮಾನೆ ಅಂತ ಇರುತ್ತೆ. ಶಾರದಾ ಆ ಬೋರ್ಡ್ ಅನ್ನು ನೋಡಿ, ಕಸ ಹಾಕ್ತಾ ಇರೋದು ನಾನೇ ಅಂತ ವಿಷಯ ನನಗೆ ಕಸಕ್ಕೆ ಬಿಟ್ಟು ಇನ್ನು ಯಾರಿಗೂ ತಿಳಿದಿಲ್ಲ ಎಂದು ಕಸ ಅಲ್ಲಿ ಹಾಕಿ ಖಾಲಿ ಬುಟ್ಟಿಯನ್ನು ತೆಗೆದುಕೊಂಡು ತಿರುಗಿ ಮನೆಗೆ ಹೋಗುತ್ತಾ ಇರುವಾಗ ಒಂದು ನಾಯಿ ದಾರಿಯಲ್ಲಿ ನಿಂತು ಶಾರದಾಳನ್ನು ನೋಡುತ್ತಾ ಬೊಗಳುತ್ತಾ ಇರುತ್ತದೆ. ಶಾರದಾ ಗಾಬರಿಯಿಂದ, ನಿಮ್ಮಮ್ಮನ ಹೊಟ್ಟೆ ಒಡೆಯ, ನಾನು ಕಳ್ಳ ಅಲ್ವೇ ಶಾರದಾ, ಚಳಿಗಾಲ ಅಲ್ಲ ಅಂತ ಹಾಗೆ ಸುತ್ಕೊಂಡಿದ್ದೀನಿ. ಈಗ ನಿನ್ನ ಅರಚಾಟ ಕೇಳಿ ಯಾರಾದ್ರೂ ಕಳ್ಳ ಅಂತ ಬಂದ್ರು ಅಂದ್ಕೋ, ನನ್ ರೂಪ ಅಂತೂ ಡ್ರಮ್ಮನ್ ಹಾಗೆ ವಿಮಾನದ ಹಾಗೆ ಊದಿದ್ಯೆ, ಬೊಗಳೋದು ನಿಲ್ಸು ಎಂದು ಹೊದಿದುಕೊಂಡ ಬೆಡ್ಶೀಟ್ ಅನ್ನ ಕೆಳಗೆ ಹಾಕುತ್ತಾಳೆ. ನಾಯಿ ಚಳಿಗೆ ನಡುಗುತ್ತಾ ಇರುವ ಶಾರದಾಳನ್ನು ನೋಡಿ ಬೊಗಳುವುದು ನಿಲ್ಲಿಸುತ್ತದೆ. ಶಾರದಾ ಮತ್ತೆ ಉಸಿರನ್ನು ಎಳೆದುಕೊಂಡು ಬೆಡ್ಶೀಟ್ ಹೊದ್ಕೋತಾಳೆ. ಅಷ್ಟೇ, ಮತ್ತೆ ನಾಯಿ ಅರಚುತ್ತಲೇ ಇರುತ್ತದೆ. ಶಾರದಾ ಬೆಡ್ಶೀಟ್ ಅನ್ನ ಕೆಳಗೆ ಹಾಕುತ್ತಾಳೆ. ನಾಯಿ ಅರ್ಚೋದು ನಿಲ್ಲಿಸುತ್ತೆ. ಹಾಗೆ ಸುಮಾರಾಗಿ 1 ಗಂಟೆ ಕಳೆಯುತ್ತದೆ. ಪೂರ್ತಿಯಾಗಿ ಬೆಳಗಾಗುತ್ತೆ. ಏನಾಯ್ತು ಈ ದಿನ ನಿಂಗೆ? ನನ್ನ ಹತ್ರ ಈ ತರ ಆಡ್ಕೋತಾ ಇದ್ಯಾ? ನಿನ್ಗೆ ಕೈ ಮುಗಿತೀನಿ, ರೋಡ್ ಮೇಲೆ ಹೋಗ್ತಾ ಇರೋರು ನನ್ನನ್ನು ಅದೊಂಥರ ನೋಡ್ತಾ ಇದ್ದಾರೆ, ಹುಚ್ಚಿ ಅಂದ್ಕೋತಾ ಇದ್ದಾರೆ, ನಗ್ತಾ ಇದ್ದಾರೆ ಎಂದು ಶಾರದಾ ಅಳು ಮುಖ ಇಡುತ್ತಾಳೆ. ಆಗಲೇ ರೋಡನ್ನ ಗುಡಿಸುವ ಗೋಪಾಲ್ ಶಾರದಾಳ ಹತ್ರ ಬರ್ತಾನೆ. ಅಷ್ಟೇ, ನಾಯಿ ಅಲ್ಲಿಂದ ಹೊರಟು ಹೋಗುತ್ತೆ. ಶಾರದಾ ಗೋಪಾಲನನ್ನು ಅಯೋಮಯದಿಂದ ನೋಡ್ತಾ, ಬಂದ್ಯಾ ಗೋಪಾಲ? ಏನಮ್ಮ ತಾವು ಮಾಡ್ತಾ ಇರೋ ಕೆಲ್ಸ? ಅಲ್ಲಿ ಅಷ್ಟು ದೊಡ್ಡ ಬೋರ್ಡ್ ಇಟ್ಟಿದ್ದೀನಲ್ಲ, ಇಲ್ಲಿ ಕಸ ಹಾಕ್ಬಾರ್ದು, ಹಾಕಿದವರಿಗೆ 500 ರೂಪಾಯಿ ಫೈನ್ ಅಂತ. ಆದ್ರೂ ಕೇಳ್ದೆ ಕಸ ಹಾಕ್ತಾ ಇದ್ದೀರಾ ನೀವು ಮನುಷ್ಯರ ನಿಜವಾಗ್ಲು? ಬೈಬೇಡಯ್ಯ ಗೋಪಾಲು, ನಿಂಗೆ ಟೀಗೆ ದುಡ್ಡು ಕೊಡ್ತೀನಿ. ಟೀಗಲ್ಲಮ್ಮ, ಟಿಫಿನ್ಗೆ ಕೊಡಿ. ಕೊಡ್ತೀನೋ ಗೋಪಾಲ, ಆದ್ರೆ ಈಗ ಏನು ಇಲ್ಲ ಬಿಡು, ಒಂದು 2-3 ದಿನ ಹೋದ್ಮೇಲೆ ಕೊಡ್ತೀನಿ. ಹೀಗೆ ಹೇಳಿದ್ರೆ ನೀವು ಕೇಳೋದಿಲ್ಲ. ನಿಮ್ಗೆ 500 ರೂಪಾಯಿ ಫೈನ್ ಬರಿತಾ ಇದ್ದೀನಿ, ಖಚಿತವಾಗಿ 500 ರೂಪಾಯಿ ಕಟ್ಟಬೇಕು. ಇಲ್ಲ ಅಂದ್ರೆ ನೀರು ಬರಲ್ಲ, ಕರೆಂಟ್ ಬರಲ್ಲ, ಆಮೇಲೆ ನಿಮ್ಮಿಷ್ಟ. ಏನು ಗೋಪಾಲ, ನೀನು ನಮ್ಮ ಜಿಪುಣಿ ಸೊಸೆ ಬಗ್ಗೆ ತಿಳಿದು ಹೀಗಂತ ಇದ್ಯಾ? ಒಂದ್ಸಲ ತಿಳ್ಕೊಯ್ಯ. ನನಗೆ ಗೊತ್ತು ಹೊರತು ನಮ್ ಸಾರ್ ಅವ್ರಿಗೆ ಗೊತ್ತಿಲ್ಲಲ್ಲ ಶಾರದಮ್ಮ, ಅದಕ್ಕೆ ಫೈನ್ ಬರಿತಾ ಇದ್ದೀನಿ, ಕಟ್ಟಬೇಕಾಗಿದ್ದೆ, ಬನ್ನಿ ನಿಮ್ಮನೆಗೆ ಎಂದು ಆವೇಶದಿಂದ ಶಾರದಳನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ ಗೋಪಾಲ್. ಬಾಗಿಲ ಹೊರಗೆ ಗಂಟೆ ಕಟ್ಟಿರುತ್ತೆ, ಅದನ್ನ ಅಯೋಮಯದಿಂದ ನೋಡ್ತಾನೆ. ಇದೇ ಗೋಪಾಲ ನಮ್ಮನೆ ಕಾಲಿಂಗ್ ಬೆಲ್ಲು. ಏನು ಗಂಟೆನಾ? ಈ ಗಂಟೆ ನಿಮ್ಮನೆಗೆ ಕಾಲಿಂಗ್ ಬೆಲ್ಲ? ಹೌದು ಗೋಪಾಲು, ಕಾಲಿಂಗ್ ಬೆಲ್ಲು ಕರೆಂಟ್ ಇಂದ ನಡೆಯುತ್ತೆ ಅಂತ, ಬಿಲ್ ಹೆಚ್ಚಾಗಿ ಬರುತ್ತೆ ಅಂತ ನನ್ನ ಜಿಪುಣಿ ಸೊಸೆ ಅನಾಮಿಕಾ ಈ ತರ ಪ್ಲಾನ್ ಮಾಡಿದ್ದಾಳೆ. ತಡ ಮಾಡದೆ ಆ ಗಂಟೆನ ಹೊಡಿ ಗೋಪಾಲ, ಅದು ಕೂಡ ಒಂದ್ಸಲ ಮಾತ್ರನೇ ಹೊಡಿಬೇಕು, ನೆನ್ಪಿಟ್ಕೋ ಗೋಪಾಲ್ ಎಂದು ಶಾರದಾ ಹೇಳುತ್ತಲೇ ಗೋಪಾಲ್ ಆ ಗಂಟೆಯನ್ನು ಹೊಡೆಯುತ್ತಾನೆ. ಅನಾಮಿಕಾ ಬಾಗಿಲು ತೆಗೆಯುತ್ತಾಳೆ. ಶಾರದಾ ಗೋಪಾಲ್ ಕಾಣಿಸುತ್ತಾರೆ ಅನಾಮಿಕಳಿಗೆ. ವಿಷಯವೇನೋ ಅರ್ಥವಾಗಿ ಹೋಯ್ತು. ತನ್ನಲ್ಲಿ ತಾನು, ಈಗ ನಾವು ತಲೆನ ಉಪಯೋಗಿಸ್ಬೇಕು, ಇವನು ನಮ್ಮ ಹತ್ರದಿಂದ ಫೈನ್ ದುಡ್ಡು ವಸೂಲಿ ಮಾಡೋದಕ್ಕೆ ಬಂದಿದ್ದಾನೆ, ಆದರೆ ನಾನ್ ಕೊಡೋದಿಲ್ವಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಗೋಪಾಲ್ ಮಧ್ಯದಲ್ಲಿ ಸೇರ್ಕೊಂಡು, ಮೇಡಮ್ ನೀವು 500 ರೂಪಾಯಿ ಫೈನ್ ಕಟ್ಬೇಕು. ಯಾಕಪ್ಪ, ಯಾಕೆ ನಾವು ಫೈನ್ ಕಟ್ಬೇಕು? ನಿಮ್ಮ ಅತ್ತೆಯವರು ಕಸ ಹಾಕ್ಬಾರ್ದು ಅಂತ ಬ್ಯಾನರ್ ಕಟ್ಟಿದ ಜಾಗದಲ್ಲೇ ಬಂದು ಕಸ ಹಾಕಿದ್ದಾರೆ. ಓಹೋ, ಇಷ್ಟಕ್ಕೂ ಕಸ ಯಾರು ಹಾಕಿದ್ರು? ನಿಮ್ಮ ಅತ್ತೆಯವರು. ಎಲ್ಲಿ ಹಾಕಿದ್ರು? ಕಸ ಹಾಕ್ಬಾರ್ದು ಅಂತ ಬ್ಯಾನರ್ ಹಾಕಿದ ಜಾಗದಲ್ಲಿ. ಹಾಗ ಕಸ ಹಾಕ್ಬಾರ್ದು ಅಂತ ಬ್ಯಾನರ್ ಹಾಕಿದ ಜಾಗದಲ್ಲಿ ಕಸನ ಹಾಕಿದ್ಯಾರು? ನಿಮ್ಮ ಅತ್ತೆಯವರೇ. ಮತ್ತೆ ಫೈನ್ ಕಟ್ಟಬೇಕಾಗಿದ್ ಯಾರಪ್ಪ? ನಿಮ್ಮ ಅತ್ತೆಯವರು ಎಂದು ಗೋಪಾಲ್ ಹೇಳುತ್ತಲೇ, ನಮ್ಮತ್ತೆ ನಿಮ್ ಪಕ್ಕನೇ ಇದ್ದಾಳಲ್ಲ, ಕೊಡ್ತಾಳೆ ತಗೋ. ಸೊಸೆ, ನಾನು 500 ರೂಪಾಯಿ ಕಟ್ಟೋದೇನೆ, ನನ್ನ ಹತ್ರ ರೂಪಾಯಿ ಕೂಡ ಇಲ್ಲ. ಕಸ ಹಾಕಿದ್ದು ನೀವೇ ಅಲ್ವಾ ಅತ್ತೆ, ಅದಕ್ಕೆ ನೀವೇ ಕಟ್ಬೇಕು. ಏನ್ ಗೋಪಾಲಂ, ಯಾರು ಕಸ ಹಾಕಿದ್ರೆ ಅಲ್ವಾ ಅವರೇ ಫೈನ್ ಕಟ್ಬೇಕು ಎಂದು ಗೋಪಾಲಂ ಹೇಳುತ್ತಲೇ ಕ್ಷಣ ಕೂಡ ತಡ ಮಾಡದೆ ಅನಾಮಿಕಾ ಬಾಗಿಲು ಹಾಕಿಕೊಳ್ಳುತ್ತಾಳೆ. ಶಾರದಾ ದೀನವಾಗಿ ಮುಖವಿಟ್ಟು ಗೋಪಾಲನನ್ನು ನೋಡುತ್ತಾಳೆ. ಗೋಪಾಲನಿಗೆ ಕರುಣೆ ಎನಿಸಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಅಮ್ಮಯ್ಯ ಎಂದು ಉಸಿರೆಳೆದುಕೊಳ್ಳುತ್ತಾಳೆ. ಮತ್ತೆ ಗಂಟೆ ಹೊಡಿತಾಳೆ. ಮನೆಯೊಳಗೆ ಬಂದ ಅನಾಮಿಕಾ, ಅತ್ತೆ ಬಾಗಿಲು ತೆಗೆದೇ ಇದೆ, ಒಳಗಡೆಗೆ ಬನ್ನಿ ಎಂದು ಹೇಳುತ್ತಾಳೆ. ಶಾರದಾ ಒಳಗಡೆಗೆ ಬರುತ್ತಾಳೆ. ನಿನ್ನ ಜಿಪುಣತನಕ್ಕೆ ಬೆಂಕಿ ಇಡೆ, ಆ ಕಸನ ತಗೊಂಡು ಹೋಗೋರ್ಗೆ ತಿಂಗಳಿಗೆ 100 ರೂಪಾಯಿ ಕೊಟ್ರೆ ಸರಿ ಹೋಗುತ್ತಲ್ಲ ಸೊಸೆ, ಈಗ ನೋಡು 500 ರೂಪಾಯಿ ಹೋಗ್ತಾ ಇರ್ಲಿಲ್ವಲ್ಲ. ಅಯ್ಯೋ ಅತ್ತೆ, 100 ರೂಪಾಯಿ ನಾನ್ ಕೊಡ್ಬೇಕಾ, ಮತ್ತೆ 500 ರೂಪಾಯಿ ನಾನ್ ಕೊಡ್ಬೇಕಾ? ಕಸ ಹಾಕಿದ್ದು ನೀವೇ ಆಗಿದ್ರಿಂದ ನೀವೇ ಕೊಡ್ಬೇಕು. ಇಷ್ಟಕ್ಕೂ ದುಡ್ಡು ಅವನಿಗೆ ಕೊಟ್ರಾ ಇಲ್ವಾ? ಇಲ್ಲ ಸೊಸೆ, ಆ ಗೋಪಾಲನ್ ನನ್ನ ದೀನವಾದ ಮುಖ ನೋಡಿ ಪಾಪ ಅಂತ ಹೊರಟೋದ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಸಂತೋಷ ಪಡುತ್ತಾ, ನೋಡಿದ್ರತ್ತೆ, ನನ್ನ ಜಿಪುಣತನದಿಂದ ನಮಗೆ 600 ರೂಪಾಯಿ ಮಿಕ್ಕೋಯ್ತು, ಮೇಲಾಗಿ ನಮ್ಮ ಕಸ ಕೂಡ ಹೊರಗೆ ಹೋಯ್ತು. ಏನೇನಾದ್ರೂ ನನ್ನ ಬುದ್ಧಿವಂತಿಕೆನ ನೀವು ಮೆಚ್ಕೊಳ್ಳಬೇಕು ಅತ್ತೆ ಎಂದು ಅನಾಮಿಕಾ ಹೇಳುತ್ತಾ ಇದ್ದರೆ ಶಾರದಾ ಅಲ್ಲಿಂದ ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾಳೆ.
ಮತ್ತೊಂದು ದಿನ ಶಾರದಾ ತರಕಾರಿ ಚೀಲವನ್ನು ಹಿಡಿದುಕೊಂಡು ಮನೆ ಕಡೆ ನಡೆಯುತ್ತಾ ಇದ್ದರೆ ಪ್ರಸಾದ್ 25 ಕೆಜಿ ಅಕ್ಕಿ ಚೀಲವನ್ನು ನೆತ್ತಿ ಮೇಲೆ ಹೊತ್ಕೊಂಡು ಮನೆ ಕಡೆ ಹೋಗ್ತಾ ಇರ್ತಾನೆ. ಈಗಲಾದ್ರೂ ನನ್ ಮಾತನ್ನ ಕೇಳ್ತೀರಾ? ನೆನಪಿಗೆ ಬಂತು ಶಾರದಾ, ಖಚಿತವಾಗಿ ಕೇಳ್ತೀನಿ. ಇನ್ನು ಮೇಲಿಂದ ನಮ್ಮ ಜಿಪುಣಿ ಸೊಸೆ ಕರೆದಾಗೆಲ್ಲ ಏನೋ ಒಂದು ನೋವು ಅಂತ ಹೇಳಿ ತಪ್ಪಿಸ್ಕೋತೀನಿ. ಇಲ್ಲ ಅಂದ್ರೆ ಇಲ್ ನೋಡು, ಈ ತರ ಬುಕ್ಕಾಗಿ ಹೋಗ್ತೀನಿ. ಈಗ ಹೇಳ್ಬೇಕಾಗಿದ್ದು ಹೇಳ್ತೀರಾ? ತೀರಾ ಸೊಸೆ ಮಾವಯ್ಯ ಎಂದು ಅಭಿಮಾನದಿಂದ ಕರೀತಲೇ ಹೇಳಮ್ಮ ಸೊಸೆ ಅಂತ ಹೋಗ್ತೀರಾ. ಸೊಸೆ ದುಡ್ಡನ್ನ ಮಿಗಿಸಿಕೊಳ್ಳೋದಕ್ಕೆ ನಮ್ಮ ಹತ್ರ ಎಲ್ಲ ಕೆಲಸ ಮಾಡಿಸ್ಕೋತಾಳೆ. ಹೌದು ಶಾರದಾ ಎಂದು ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಅನಾಮಿಕಳಿಗೆ ತರಕಾರಿಗಳನ್ನ ರೈಸ್ ಚೀಲನ್ನ ಕೊಟ್ಟು ಸೋಫಾದಲ್ಲಿ ಅವರಿಬ್ರು ಕೂತ್ಕೋತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ರಾತ್ರಿ ಜಿಪುಣಿ ಸೊಸೆ ಅನಾಮಿಕಾ ಬೀರು ಹತ್ರ ನಿಂತ್ಕೊಂಡು ದುಡ್ಡನ್ನ ಲೆಕ್ಕ ಮಾಡ್ತಾ ಇರ್ತಾಳೆ. ಶಾರದಾ ಪ್ರಸಾದರು ಅಲ್ಲಿಗೆ ಬರ್ತಾರೆ. ಅವರನ್ನು ನೋಡಿ ದುಡ್ಡು ಬೀರುವನ್ನಲ್ಲಿ ಇಟ್ಟು, ಏನತ್ತೆ ಹೀಗ್ ಬಂದ್ರಿ? ಅದೇ ಸೊಸೆ, ಚಳಿ ವಿಪರೀತವಾಗಿದೆ ಅಲ್ಲ, 1000 ರೂಪಾಯಿ ಕೊಟ್ರೆ ಎರಡು ಗಟ್ಟಿಯಾಗಿ ಬೆಡ್ಶೀಟ್ ಕೊಂಡ್ಕೊಳ್ಳೋಣ, ಚಳಿನ ತಡಿಲಾರ್ದೆ ಹೋಗ್ತಾ ಇದೀವಿ, ಹಾಯಾಗಿ ಬೆಡ್ಶೀಟ್ ಹೊತ್ಕೊಂಡು ಮಲಗ್ಬೋದು. ಅತ್ತೆ, ನಿಮಗೆ ಬೇಕಾಗಿದ್ದು, ನಿಮ್ಗೆ ಚಳಿನ ತಡ್ಕೋಬೇಕಾಗಿದ್ದು ಎರಡು ಗಟ್ಟಿ ಬೆಡ್ಶೀಟ್ಗಳು ಅಷ್ಟೇ ಅಲ್ವಾ? ನಾಳೆ ನಾನು ಹೋಗಿ ತಗೊಂಡ್ಬರ್ತೀನಿ. ದುಡ್ಡು ನಿಮ್ಗೇನಕ್ಕೆ ಕೊಡ್ಬೇಕು? ನೀವು ಅಷ್ಟು ದೂರ ಏನಕ್ಕೆ ಹೋಗೋದು ಹೇಳಿ? ನಾನಿದ್ದೀನಲ್ಲ, ನಾನೆಲ್ಲ ನೋಡ್ಕೋತೀನಿ ಬಿಡಿ. ಅದು ಸೊಸೆ, ನಾನು ಒಂದ್ ಕಡೆ ನೋಡಿದೀನಮ್ಮ, ಅದು ತುಂಬಾ ಚೆನ್ನಾಗಿದೆ. ನಿಮ್ಗೇನಕ್ಕೆ ಮಾವ ಈ ಶ್ರಮ, ನಾನು ತಗೊಂಡ್ಬರ್ತೀನಿ ಬಿಡಿ. ಮೊದ್ಲು ತಿನ್ನೋದಕ್ಕೆ ಕೂತ್ಕೊಳ್ಳಿ, ಬನ್ನಿ. ತಿನ್ನೋದಕ್ಕೆ ಕೂತ್ಕೊಂಡ್ರೆ ಸೊಸೆ ಸ್ವಲ್ಪ ಅನ್ನ ಹಾಕ್ತಾಳೆ ಎಂದು ಪ್ರಸಾದನ್ನು ಕರೆದುಕೊಂಡು ಹಾಲ್ಗೆ ಬರುತ್ತಾಳೆ. ಡೈನಿಂಗ್ ಟೇಬಲ್ ಹತ್ರ ಶಾರದಾ, ಪ್ರಸಾದ್, ರಮೇಶ್, ಹರೀಶ್, ಭವ್ಯರು ಕೂತಿರುತ್ತಾರೆ. ಸ್ವಲ್ಪ ಸಮಯದ ನಂತರ ಅನಾಮಿಕಾ ಅವರ ಹತ್ರಕ್ಕೆ ಬರ್ತಾಳೆ. ಅವರಿಗೆ ಅನ್ನ ಹಾಕಬೇಕು ಎಂದು ನೋಡುತ್ತಾ ಇರುವಾಗ ಗಂಟೆ ಮೊಳಗುತ್ತದೆ. ಈ ಟೈಮಲ್ಲಿ ಯಾರು ಬಂದಿರ್ತಾರಪ್ಪ ಎಂದು ಅನಾಮಿಕಾ ಬಂದು ಬಾಗಿಲು ತೆಗೆಯುತ್ತಾಳೆ. ಮೂವರು ಚೆನ್ನಾಗಿ ಬಲಿತ ಬಂಧುಗಳು ಎದುರಿಗೆ ಕಾಣಿಸುತ್ತಾರೆ. ಅನಾಮಿಕಾ ಅಯೋಮಯದಲ್ಲಿ ಬೀಳ್ತಾಳೆ. ಚೆನ್ನಾಗಿದೀಯಾ ಅಕ್ಕ? ನಾನ್ ಚೆನ್ನಾಗಿದ್ದೀನಿ ಹೊರತು ನೀವೇನೋ ಹೀಗೆ ಹೇಳಿ ಕೇಳದೆ ಬಂದ್ಬಿಟ್ಟಿದ್ದೀರಾ? ಏನೇ ಅನಾಮಿಕಾ, ನಮ್ಮನ್ನ ಹೀಗೆ ಹೊರಗೆ ಚಳಿನಲ್ಲೇ ಇಟ್ಟು ಮಾತಾಡಿಸ್ತೀಯಾ? ನಿಮ್ ಮನೆಯೊಳಗೆ ಕರೆಯೋದಿಲ್ವಾ? ಹಾಗಂತೀಯ ಯಾಕೆ ಶ್ಯಾಮಲಾ? ಅನಾಮಿಕಾ ನಮ್ಮೂರ ಹುಡುಗಿ, ಮೇಲಾಗಿ ದೂರದ ಸಂಬಂಧಿ ಕೂಡ, ದೊಡ್ಡಪ್ಪನ ವರಸೆ. ಮನೆ ಒಳಗೆ ಕರೆಯದೆ ಹೊರಗೆ ನಿಲ್ಸಿ ಮಾತಾಡ್ತಾಳ ಏನೋ? ಬಾ ತಾಯಿ, ಮನೆಗೆ ಹೋಗೋಣ. ಶ್ರಾವಣಿ, ಹೊರಗಡೆ ಏನಾದ್ರೂ ತಿಂದು ಬಂದ್ರಾ? ಹೊರಗೆ ತಿನ್ಬೇಕು ಅನ್ಕೊಂಡ್ವಿ ತಾಯಿ, ಆದ್ರೆ ಎಲ್ಲಿಯೋ ನಮ್ಗೆ ಸರಿ ಹೋಗಲ್ಲ ಅಂತ ನೀವಿದ್ದೀರಲ್ಲ, ಇಲ್ಲಿ ಹೇಳ್ದೆ ಬಂದು ಸರ್ಪ್ರೈಸ್ ಕೊಡೋಣ ಅಂತ ಬಂದ್ವಿ. ಈ ಸರ್ಪ್ರೈಸ್ ಹೇಗಿದೆ? ಕೊಟ್ಟ ಸರ್ಪ್ರೈಸ್ ಚೆನ್ನಾಗೇ ಇದೆ ದೊಡ್ಡಪ್ಪ, ಆದ್ರೆ ಬಂದ ದಾರಿನಲ್ಲೇ ಹೊರಟೋಗಿ ಎಂದು ಅನಾಮಿಕಾ ಅನ್ನುತ್ತಾ ಇದ್ದರೆ ಶಾರದಾ ಬಾಗಿಲ ಹತ್ರ ಬರ್ತಾಳೆ. ಶ್ಯಾಮಲಾ ಅವರನ್ನು ನೋಡಿ ಗುರ್ತು ಹಿಡಿಯುತ್ತಾಳೆ. ಅವರನ್ನ ಮಾತನಾಡಿಸುತ್ತಾಳೆ. ಒಳಗಡೆಗೆ ಬನ್ನಿ ಅಮ್ಮ ಎಂದು ಶಾರದಾ ಅವರೆಲ್ಲರನ್ನು ಮನೆಯೊಳಗೆ ಆಹ್ವಾನಿಸುತ್ತಾಳೆ. ಅನಾಮಿಕಾ ಮೌನದಿಂದ ಅತ್ತೆ ಶಾರದಾಳನ್ನು ಕೋಪದಿಂದ ನೋಡುತ್ತಾ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಅಮ್ಮೋ, ಅತ್ತೆ ಬೇರೆ ಒಳಗಡೆ ಕರೆದಿದ್ದಾರೆ, ಈಗ ತಿನ್ನು ಅಂತ ಹೇಳಿದ್ರೆ ಎಂದು ಅನಾಮಿಕಾ ಕ್ಷಣ ಕೂಡ ತಡ ಮಾಡದೆ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬಂದು ಮಾಡಿದ ಅಡುಗೆಯನ್ನು ತಂದು ಕಿಚನ್ ಒಳಗೆ ಇಡ್ತಾಳೆ. ಅದು ಶಾರದಾ ನೋಡುತ್ತಾಳೆ. ಕಿಚನ್ ಒಳಗಿರುವ ಅನಾಮಿಕಳ ಹತ್ರ ಹೋಗಿ, ಸೊಸೆ ಹಾಗೆ ಹೊರಗೋಗಿ ಏನಾದ್ರೂ ತಗೊಂಬಂದು ಮನೆಗೆ ಬಂದ ನೆಂಟರಿಗೆ ಕೊಡು ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಜಿಪುಣಿ ಅನಾಮಿಕಾ ತನ್ನ ಬುರುಡೆಗೆ ಕೆಲಸ ಕೊಡುತ್ತಾಳೆ. ಅಮ್ಮೋ, ಇಷ್ಟು ಚಳಿನಲ್ಲಿ ನಾನು ಹೊರಗೆ ಹೋದ್ರೆ ಪ್ರಾಣದಿಂದ ಇರ್ತೀನಾ? ಈಗ ಇವರಿಗಾಗಿ ಏನೋ ಒಂದು ಮಾಡ್ಬೇಕು, ಏನ್ ಮಾಡ್ಬೇಕು? ಈಗ ಇವರಿಗಾಗಿ ಏನಾದ್ರೂ ಮಾಡಿದ್ರೆ ನಮ್ಮ ಮನೆಯ ಎಣ್ಣೆ, ಉಪ್ಪು, ಖಾರ ಎಲ್ಲ ಆಗಿ ಹೋಗುತ್ತೆ. ಅಮ್ಮೋ, ನನ್ನ ಸಾಮಾನುಗಳು, ನನ್ನ ಸಾಮಾನು ಬಿಡದೆ ಏನೋ ಒಂದು ಆಲೋಚನೆ ಮಾಡ್ಬೇಕು ಎಂದು ಅಂದುಕೊಳ್ಳುತ್ತಾ ಟೆನ್ಷನ್ ಪಡುತ್ತಾ ಇರುವ ಜಿಪುಣಿ ಅನಾಮಿಕಳಿಗೆ ಒಂದು ಮಿಂಚಿನಂತಹ ಆಲೋಚನೆ ಬರುತ್ತೆ. ಕ್ಷಣ ಕೂಡ ತಡ ಮಾಡದೆ ಮಾಡಿದ ಅಡಿಗೆಯನ್ನೇ ಒಲೆ ಮೇಲೆ ಇಡ್ತಾಳೆ. ನೀರು ಸುರಿಯುತ್ತಾಳೆ, ಚೆನ್ನಾಗಿ ಕುದಿಸುತ್ತಾಳೆ. ಡೈನಿಂಗ್ ಟೇಬಲ್ ಹತ್ರ ತಿನ್ನೋದಕ್ಕೆ ಬಂದವರೆಲ್ಲರೂ ಅನಾಮಿಕಾ ನೀರು ಹಾಕಿದ ಅಡಿಗೆಯನ್ನು ತಂದು ಅಲ್ಲಿ ಇಡುತ್ತಾಳೆ. ಎಲ್ಲರಿಗೂ ಸ್ವಲ್ಪ ಅನ್ನ ಹಾಕಿ ಸಾರಿನ ಹಾಗೆ ಬದಲಾದ ಅಡಿಗೆಯನ್ನು ಹೆಚ್ಚು ಹೆಚ್ಚಾಗಿ ಹಾಕುತ್ತಾಳೆ. ಎಲ್ಲರಿಗೂ ಅದೇ ಬಡಿಸುತ್ತಾಳೆ. ಅನಾಮಿಕಳ ಜಿಪುಣಿತನವನ್ನು ಅರ್ಥ ಮಾಡಿಕೊಂಡು ಬಂದ ಬಂಧುಗಳು ಬಂದ ಹಾಗೆ ಮನೆಯಲ್ಲಿ ಕ್ಷಣ ಕೂಡ ಇರದೆ ಅನಾಮಿಕಳನ್ನು ಬೈದುಕೊಳ್ಳುತ್ತಾ ಹೊರಟು ಹೋಗುತ್ತಾರೆ. ಅನಾಮಿಕಾ, ಅಯ್ಯಮ್ಮ, ಅಮ್ಮಯ್ಯ, ಅವ್ರು ಹೊರಟು ಹೋದ್ರು ಎಂದು ಸಂತೋಷ ಪಡುತ್ತಾ ಬಾಗಿಲು ಹಾಕುತ್ತಾಳೆ.